ಮನೆಯಲ್ಲಿ ಭಿನ್ನಾಭಿಪ್ರಾಯಗಳು, ಕಲಹಗಳು ನಡೀತಾ ಇದ್ದರೆ ವಾಸ್ತುದೋಷ ಉಂಟು ಮಾಡುವ ಈ ವಿಷಯಗಳ ಕಡೆಗೆ ಗಮನಹರಿಸಿ. ನಮ್ಮಲ್ಲಿರುವ ಆಲಸ್ಯವಾಗಲಿ, ಕೆಲವೊಂದು ಗೊತ್ತಿಲ್ಲದೆಯೇ ಮಾಡುವ ತಪ್ಪುಗಳಾಗಲಿ ಮನೆಯ ವಾತಾವರಣ ಹದಗೆಡಲು ಕಾರಣವಾಗ್ತದೆ. ಇದನ್ನು ಸರಿಪಡಿಸಬೇಕು ಅಂದರೆ ಮನೆಯ ಕೆಲವೊಂದು ಅಂಶಗಳತ್ತ ಮೊದಲು ಗಮನ ಹರಿಸಬೇಕು. ವಾಸ್ತು ಪ್ರಕಾರ ಮನೆಯನ್ನು ಶುಚಿಯಾಗಿ ಇಟ್ಟುಕೊಳ್ಳುವುದನ್ನು ಮುಖ್ಯವೆಂದು ಪರಿಗಣಿಸಲಾಗ್ತದೆ. ಮನೆಯಲ್ಲಿ ವಾಸ್ತುದೋಷವಿದ್ದರೆ ಜೀವನದಲ್ಲಿ ಅನೇಕ ಕಷ್ಟಗಳು ಎದುರಾಗ್ತವೆ. ಕುಟುಂಬದಲ್ಲಿ ತೊಂದರೆ ಉಂಟಾಗ್ತದೆ. ಕುಟುಂಬ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು ಉಂಟಾಗಿ ಮನೋಸ್ಥಿತಿ ಸರಿ ಇರುವುದಿಲ್ಲ. ಈ ಎಲ್ಲ ಸಂದರ್ಭಗಳು ಮನೆಯಲ್ಲಿ ಉದ್ಭವಿಸಿದ್ರೆ ಮನೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ವಾಸ್ತುದೋಷವಿದೆ ಎಂದರ್ಥ. ಅಲ್ಲದೆ ಈ ವಿಡಿಯೋದಲ್ಲಿ ಹೇಳಿದ ಕೆಲವು ಅಂಶಗಳು ವಾಸ್ತುದೋಷಕ್ಕೆ ಕಾರಣವಾಗ್ತದೆ. ಇನ್ನು ಮನೆಯಲ್ಲಿ ಮುಳ್ಳು ಗಿಡಗಳನ್ನು ನೆಡುವುದು ಶುಭವಲ್ಲ. ಮನೆಯಲ್ಲಿ ಮುಳ್ಳಿನ ಗಿಡಗಳನ್ನು ನೆಟ್ಟರೆ ತೊಂದರೆ ಆಗ್ತದೆ. ಇದರಿಂದ ಕುಟುಂಬ ಸಮಸ್ಯೆ ಎದುರಾಗ್ತದೆ. ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಬಾಗಿಲು ಮುಚ್ಚುತ್ತದೆ. ಮುಳ್ಳಿನ ಗಿಡವನ್ನು ನೆಡೋದ್ರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಉಂಟಾಗ್ತವೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಮುಳ್ಳಿನ ಗಿಡಗಳಿದ್ರೆ ಕೂಡಲೇ ತೆಗೆದು ಬಿಡಿ ಅದನ್ನು. ಆದರೆ ಗುಲಾಬಿ ಗಿಡವನ್ನು ಮನೆ ಹೊರಗೆ ನೆಡ್ಬೋದು. ಇತರ ಮುಳ್ಳಿನ ಜಾತಿಗೆ ಸೇರಿದ ಕ್ಯಾಕ್ಟಸ್ ಗಿಡಗಳನ್ನೆಲ್ಲ ನೆಡಬಾರ್ದು. ಇನ್ನು ಮನೆಯಲ್ಲಿ ಸ್ವಚ್ಛತೆಯ ಬಗ್ಗೆ ಸಂಪೂರ್ಣ ಕಾಳಜಿ ವಹಿಸಿ. ಮನೆಯಲ್ಲಿ ಕೊಳೆ ಸೇರದಂತೆ ನೋಡಿಕೊಳ್ಳಿ. ವಾಸ್ತು ಪ್ರಕಾರ ಮನೆಯಲ್ಲಿ ಜೇಡರ ಬಲೆ ಇರುವುದು ಅಶುಭವೆಂದು ಪರಿಗಣಿಸಲಾಗ್ತದೆ. ಮನೆಯಲ್ಲಿ ಯಾವತ್ತೂ ಜೇಡರ ಬಲೆ ಇಡಬೇಡಿ. ಯಾವ ಮನೆಯಲ್ಲಿ ಜೇಡರ ಬಲೆ ಇದೆಯೋ ಆ ಮನೆಯಲ್ಲಿ ಲಕ್ಷ್ಮಿ ವಾಸವಿರುವುದಿಲ್ಲ. ಎಲ್ಲಿ ಮನೆಯಲ್ಲಿ ಸ್ವಚ್ಛತೆ ಇರ್ತದೆಯೋ ಆ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸ್ತಾಳೆ. ನಿಮ್ಮ ಮನೆಯಲ್ಲಿ ಜೇಡರ ಬಲೆ ಇದ್ದರೆ ತಕ್ಷಣ ಅದನ್ನು ತೆಗೆದು ಹಾಕಿ. ಇನ್ನು ಯಾವುದೇ ಕಾರಣವಿಲ್ಲದೆ ಯಾವುದೇ ಸಮಯದಲ್ಲಿ ನಲ್ಲಿಯಿಂದ ನೀರು ತೊಟ್ಟಿಕ್ಕುವುದು ವಾಸ್ತುಶಾಸ್ತ್ರದ ಪ್ರಕಾರ ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಯಾರ ಮನೆಯಲ್ಲಿ ವಿನಾಕಾರಣ ನೀರು ತೊಟ್ಟಿಕ್ತಾ ಇರ್ತದೆಯೋ ಅವರ ಮನೆಯಲ್ಲಿ ಬಡತನ ಆವರಿಸ್ತದೆ. ಇದರಿಂದ ಮನೆಯಲ್ಲಿ ಆರ್ಥಿಕ ಮುಗ್ಗಟ್ಟು ಉಂಟಾಗ್ತದೆ. ನಿಮ್ಮ ಮನೆಯಲ್ಲಿ ಟ್ಯಾಪ್ ಕೆಟ್ಟಿದ್ದರೆ ತಕ್ಷಣ ಅದನ್ನು ಸರಿಪಡಿಸಿ ಅಥವಾ ಹೊಸದನ್ನು ಅಳವಡಿಸಿ. ನೀವು ನೀರು ತೊಟ್ಟಿಕ್ತಾ ಇದ್ರೂ ಅದನ್ನು ನಿರ್ಲಕ್ಷಿಸಿ ಆಮೇಲೆ ಮಾಡಿದರಾಯಿತು ಎಂದುಕೊಳ್ಬೇಡಿ. ಆದಷ್ಟು ಬೇಗನೆ ಅದನ್ನು ಸರಿಪಡಿಸಿ. ಇನ್ನು ಗುಡಿಸಲು ಕೂಡ ಸರಿಯಾದ ವಿಧಾನವಿದೆ ಎನ್ನುವುದು ಗೊತ್ತಾ ನಿಮಗೆ? ಪೊರಕೆಯನ್ನು ಯಾವಾಗಲೂ ನೇರವಾಗಿ ಇಡಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಪೊರಕೆಯನ್ನು ಮನೆಯ ಎದುರು ಭಾಗದಲ್ಲಿ ಇಡಬಾರ್ದು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಆರ್ಥಿಕ ಮುಗ್ಗಟ್ಟು ಎದುರಾಗ್ತದೆ. ಪೊರಕೆಯಿಂದ ಗುಡಿಸುವಾಗ ಯಾವಾಗಲೂ ಒಳಗಿನಿಂದ ಹೊರಕ್ಕೆ ಗುಡಿಸಿಕೊಂಡು ಬರಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿನ ಸಮಸ್ಯೆಗಳು ದೂರವಾಗುವುದರ ಜೊತೆಗೆ ನಕಾರಾತ್ಮಕ ಶಕ್ತಿಯೂ ಮನೆಯಿಂದ ಹೊರಬರ್ತವೆ. ಮನೆಯಲ್ಲಿ ಯಾವಾಗಲೂ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಇರ್ತದೆ. ಪೊರಕೆಯನ್ನು ಲಕ್ಷ್ಮಿಯ ಸಂಕೇತವೆಂದು ಪರಿಗಣಿಸಲಾಗ್ತದೆ. ಹಾಗಾಗಿ ಅದನ್ನು ಎಂದಿಗೂ ಹೊರಗೆ ಇಡಬಾರ್ದು. ಮಾತ್ರವಲ್ಲ, ಪೊರಕೆಯನ್ನು ಯಾವಾಗಲೂ ಮರೆ ಮಾಡಿ ಇಡಬೇಕು. ಪೊರಕೆಯನ್ನು ಯಾವಾಗಲೂ ಹೊರಗಿನವರು ಯಾರೂ ನೋಡದಂತಹ ಸ್ಥಳದಲ್ಲಿ ಇಡಬೇಕು. ಹಾಗೆಯೇ ಪೊರಕೆಯನ್ನು ಗೋಡೆಗೆ ಒರಗಿಸಿಯೂ ನಿಲ್ಲಿಸಬಾರದು ಎನ್ನುವುದನ್ನು ನೆನಪಿನಲ್ಲಿಟ್ಕೊಳ್ಳಿ. ಹೀಗೆ ಮನೆಯಲ್ಲಿರುವ ಕೆಲವೊಂದು ವಾಸ್ತುದೋಷಗಳ ಬಗ್ಗೆ ಗಮನಹರಿಸಿ ಸರಿಪಡಿಸಿದರೆ ಮನೆಯಲ್ಲಿ ಸದಾ ನೆಮ್ಮದಿ ಇರ್ತದೆ.